ಕನಸುಗಳು ಹೇಗೆ ಬರುತ್ತೆ ಅಂತ ಈ ಚಾನಲ್ನಲ್ಲಿರೋ 60% ವೀಡಿಯೋಗಳ ಕಾಮೆಂಟ್ಗಳಲ್ಲಿ ಒಂದಾದರೂ ಕಾಮೆಂಟ್ ಇರುತ್ತೆ. ಆದರೆ ಡ್ರೀಮ್ಸ್ ಅದೇಗೆ ಫಾರ್ಮ್ ಆಗುತ್ತೆ, ಅದರ ಪರ್ಪಸ್ ಏನು ಅನ್ನೋದು ಎಷ್ಟೋ ವರ್ಷಗಳಿಂದ ಮಿಲಿಯನ್ ಡಾಲರ್ಸ್ ಖರ್ಚು ಮಾಡಿ ರಿಸರ್ಚ್ ಮಾಡ್ತಿದ್ರೂ ಕೂಡ ಇನ್ನೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಕೆಲವು ಥಿಯರಿಗಳಿದ್ರೂ ಅವುಗಳಿಗೆ ಸೈಂಟಿಫಿಕ್ ಪ್ರೂಫ್ಸ್ ಇಲ್ಲ. ಆದ್ರಿಂದ ಸುಳ್ಳೋ ನಿಜಾನೋ ಅಂತ ಗೊತ್ತಿಲ್ದಿರೋ ಆ ಥಿಯರೀಸ್ನ ತಿಳ್ಕೊಳ್ಳೋಕ್ಕಿಂತ ನಿಜ ಅಂತ ಪ್ರೂವ್ ಆಗಿರೋ ಡ್ರೀಮ್ಸ್ನ ಕೆಲವು ಫ್ಯಾಕ್ಟ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲು ನಮಗೆ ಕನಸು ಯಾವಾಗ ಬರುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ಮ ನಿದ್ದೆಯಲ್ಲಿ 5 ಸ್ಟೇಜಸ್ ಇರುತ್ತೆ. ಫಸ್ಟ್ ಸ್ಟೇಜ್ ನಾವು ನಿದ್ದೆಗೆ ಜಾರಿದಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಇದು ಕೇವಲ ಸ್ವಲ್ಪ ಹೊತ್ತು ಮಾತ್ರವಿರುತ್ತೆ. ಈ ಸ್ಟೇಜ್ನಲ್ಲಿ ನಮ್ಮ ಹಾರ್ಟ್ ಬೀಟ್ ಸ್ಲೋ ಆಗುತ್ತೆ, ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ ಮತ್ತು ನಮ್ಮ ಬ್ರೈನ್ನಿಂದ ಅಲ್ಫಾ ಥೀಟಾ ವೇವ್ಸ್ ಬರುತ್ತೆ. ನಂತರ ಸ್ಟೇಜ್ 2 ಬರುತ್ತೆ. ಇದು 25 ನಿಮಿಷಗಳ ಕಾಲ ಇರುತ್ತೆ. ಈಗ ಬಾಡಿ ಟೆಂಪ್ರೇಚರ್ ಕೂಡ ಕಡಿಮೆ ಆಗುತ್ತೆ ಮತ್ತು ಬ್ರೈನ್ ವೇವ್ಸ್ ಈ ರೀತಿ ಇರುತ್ತೆ. ನಂತರ 3 ಮತ್ತು 4ನೇ ಸ್ಟೇಜ್ ಬರುತ್ತೆ. ಈ ಸಮಯದಲ್ಲಿ ನಮಗೆ ಎಚ್ಚರವಾಗುವುದು ತುಂಬ ಕಷ್ಟ. ಈ ಸ್ಟೇಜಸ್ಗಳಲ್ಲಿ ಬಾಡಿ ತುಂಬ ರಿಲ್ಯಾಕ್ಸ್ ಆಗುತ್ತೆ ಮತ್ತು ದೇಹದಲ್ಲಿನ ಕಣಗಳು ರಿಪೇರ್ ಆಗೋದು, ಬೆಳೆಯೋದು ಮಾಡುತ್ತೆ ಮತ್ತು ನಮ್ಮ ಇಮ್ಯೂನ್ ಸಿಸ್ಟಮ್ ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಂತರ ಕೊನೆಯದಾಗಿ 5ನೇ ಸ್ಟೇಜ್ ಬರುತ್ತೆ. ಈ 5ನೇ ಸ್ಟೇಜ್ ನಾವು ನಿದ್ದೆಗೆ ಜಾರಿದ 90 ನಿಮಿಷಗಳಿಗೆ ಬರುತ್ತೆ. ಈ ಸಮಯದಲ್ಲೇ ನಮಗೆ ಸ್ಟ್ರಾಂಗ್ ಕನಸುಗಳು ಬರೋದು. ಇದಕ್ಕಿಂತ ಹಿಂದಿನ ಸ್ಟೇಜ್ಗಳಲ್ಲಿ ಕನಸುಗಳು ಬರೋದು ತುಂಬ ಕಡಿಮೆ. ಬಂದರೂ ಕೂಡ ಅವು ತುಂಬ ಹೊತ್ತು ಸ್ಟೇಬಲ್ ಆಗಿ ಇರಲ್ಲ. ಈ REM ಸ್ಟೇಜ್ನಲ್ಲೇ ತುಂಬ ಸ್ಟೇಬಲ್ ಆಗಿರೋ ಮೂವಿ ಥರ ಇರೋ ಕನಸುಗಳು ಬರುತ್ತೆ. ಈ ಸ್ಟೇಜ್ನಲ್ಲಿ ನಮ್ಮ ಹಾರ್ಟ್ ಬೀಟ್ ಮತ್ತು ಉಸಿರಾಟ ವೇಗವಾಗುತ್ತೆ. ಲಿಂಬ್ ಮಸಲ್ಸ್ ಟೆಂಪ್ರವರಿಯಾಗಿ ಪ್ಯಾರಲೈಸ್ ಆಗ್ತವೆ. ಆಗ ಬ್ರೈನ್ ಆಕ್ಟಿವಿಟಿ ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಕಣ್ಣುಗಳು ಒಂದೇ ಕಡೆ ಇರದೆ ಓಡಾಡ್ತಾ ಇರ್ತವೆ. ಅದಕ್ಕೆ ಈ ಸ್ಟೇಜ್ಗೆ ರ್ಯಾಪಿಡ್ I movement stage ಅಂತ ಕರೀತಾರೆ. ಶಾರ್ಟ್ಕಟ್ನಲ್ಲಿ REM stage ಅಂತಾರೆ. ಈ 5 ಸ್ಟೇಜ್ಗಳು ಸುಮಾರು ಪ್ರತಿ 90 ನಿಮಿಷಗಳಿಗೊಮ್ಮೆ ಮತ್ತೆ ಮತ್ತೆ ಬರ್ತವೆ. REM stage ಮೊದಲ ಸೈಕಲ್ನಲ್ಲಿ 10 ನಿಮಿಷಗಳ ಕಾಲ ಇರುತ್ತೆ ಮತ್ತು ಕೊನೆಯ ಸೈಕಲ್ನಲ್ಲಿ 90 ನಿಮಿಷಗಳ ಕಾಲ ಇರುತ್ತೆ. ಅದಕ್ಕೆ ನಮಗೆ ನಾವು ಏಳೋ 2 ತಾಸಿನ ಮುಂಚೆ ಬೆಳಗ್ಗೆ ಹೊತ್ತು ದೊಡ್ಡ ದೊಡ್ಡ ಕನಸುಗಳು ಬೀಳ್ತಾ ಇರುತ್ತೆ. ನಾವು ಕಂಡ ಕನಸನ್ನ ಎದ್ದ 5 ನಿಮಿಷದಲ್ಲೇ 90% ಮರ್ತೋಗ್ತೀವಿ. ನಮಗೆ ನೆನಪಿರೋದು ಕೇವಲ 10% ಮಾತ್ರ. ಇನ್ನೊಂದು ತಾಸಲ್ಲೇ ಆ 10% ಕೂಡ ಮರ್ತೋಗ್ತೀವಿ. ನಂತರ ಅದನ್ನು ನೆನಪಿಸಿಕೊಳ್ಳೋ ಪ್ರಯತ್ನ ಮಾಡಿದರೂ ಕೂಡ ಅದನ್ನು ಊಹಿಸಿಕೊಳ್ತೀವಿ ಹೊರತು ಅದೇ ಸೇಮ್ ಫೀಲ್ನಿಂದ ಕೂಡಿದ ಡ್ರೀಮ್ ನೆನಪಾಗಲ್ಲ. ಜಸ್ಟ್ ಆ ದೃಶ್ಯವನ್ನು ಊಹಿಸಿಕೊಳ್ತೀವಿ ಅಷ್ಟೇ. ನಾವು ಅಂದ್ಕೊಳ್ತೀವಿ ಕೆಲವರಿಗೆ ಕನಸುಗಳು ಬರಲ್ಲ ಅಂತ. ಆದರೆ ಪ್ರತಿಯೊಬ್ಬರಿಗೂ ಡ್ರೀಮ್ಸ್ ಬಂದೇ ಬರುತ್ತೆ. ಬರಲಿಲ್ಲ ಅಂದರೆ ಅಂಥವ್ರಿಗೆ ಬ್ರೈನ್ಗೆ ಸಂಬಂಧಿಸಿದ ಯಾವುದೋ ದೊಡ್ಡ ಕಾಯಿಲೆ ಇದೆ ಅಂತ ಅರ್ಥ. ಒಂದು ವೇಳೆ ನಿಮಗೆ ಯಾವ ಡಿಸಾರ್ಡರ್ ಇಲ್ಲದೆ ಡ್ರೀಮ್ಸ್ ಬರ್ತಾ ಇಲ್ಲ ಅಂದರೆ ನೀವು ನಿಮ್ಮ ಕನಸುಗಳನ್ನು ಬೇಗ ಮರ್ತೋಗ್ತಿದ್ದೀರಿ. ಅಂದರೆ ರಾತ್ರಿ ನಿಮಗೆ ಬಂದ ಕನಸನ್ನು ಬೆಳಗ್ಗೆ ಏಳೋದ್ರೊಳಗೆ ಮರ್ತೋಗ್ತಿದ್ದೀರಿ. ಆದ್ರಿಂದ ನಿಮಗೆ ಕನಸೇ ಬಂದಿಲ್ಲ ಅನ್ನೋ ಥರ ಇರುತ್ತೆ.
ನಮ್ಮ ಕನಸುಗಳಲ್ಲಿ ನಾವು ಆಲ್ರೆಡಿ ನೋಡಿದ ಮುಖಗಳಿರೋ ವ್ಯಕ್ತಿಗಳೇ ಕಾಣ್ತಾರೆ, ಎಂದೂ ನೋಡದ ಬೇರೆ ವ್ಯಕ್ತಿಗಳು ಕಾಣಿಸಲ್ಲ. ಇದು ಯಾಕೆ ಅಂದರೆ ನಮ್ಮ ಬ್ರೈನ್ಗೆ ಹೊಸ ಮುಖಗಳನ್ನು ಸೃಷ್ಟಿಸೋ ಸಾಮರ್ಥ್ಯವಿಲ್ಲ. ಈಗ ನಿಮಗೆ ಈ ರೀತಿ ಅನಿಸ್ತಿರ್ಬೋದು, ನನ್ನ ಕನಸಲ್ಲಿ ಎಂದೂ ನೋಡದ ವ್ಯಕ್ತಿಗಳು ತುಂಬ ಸಲ ಬಂದಿದ್ದಾರೆ ಅಂತ. ಇದಕ್ಕೆ ಉತ್ತರ ಏನಂದರೆ, ನೀವು ದಿನ ಹೊರಗೋದಾಗ ಎಷ್ಟೋ ಜನ ಪರಿಚಯವಿಲ್ಲದ ವ್ಯಕ್ತಿಗಳನ್ನು ನೋಡ್ತೀರಿ. ಆದರೆ ನಾವು ನೋಡಿದ ಪ್ರತಿಯೊಬ್ಬರ ಮುಖನೂ ನಮಗೆ ನೆನಪಿರಲ್ಲ. ನಮ್ಮ ಕಾನ್ಷಿಯಸ್ ಮೈಂಡ್ ಡಿಸ್ಟರ್ಬ್ ಮಾಡದೇ ಇದ್ದಾಗ, ಅನ್ಕಾನ್ಷಿಯಸ್ ಆಗಿ ನಾವು ಮಲಗಿದ್ದಾಗ ರ್ಯಾಂಡಮ್ ಆಗಿ ನಾವು ಎಂದೋ ಯಾವತ್ತೋ ನೋಡಿದ ವ್ಯಕ್ತಿಯ ಮುಖಗಳನ್ನು ನಮ್ಮ ಬ್ರೈನ್ ಮತ್ತೆ ಸೃಷ್ಟಿಸೋ ಪ್ರಯತ್ನ ಮಾಡುತ್ತೆ. ಅವರು ಯಾರು ಅಂತ ಗೊತ್ತಿಲ್ಲದಿರೋದ್ರಿಂದ ಅವರು ನಮಗೆ ಅಪರಿಚಿತ ವ್ಯಕ್ತಿಗಳ ಥರನೇ ಕಾಣ್ತಾರೆ. ಒಂದು ಸ್ಟಡಿ ಪ್ರಕಾರ ಸಾಮಾನ್ಯವಾಗಿ ಮನುಷ್ಯರು ಒಂದು ರಾತ್ರಿಗೆ 4ರಿಂದ 7 ಕನಸುಗಳು ಕಾಣ್ಬೋದು. ನಿಮಗೆ ಯಾವತ್ತಾದರೂ ಒಂದಕ್ಕಿಂತ ಜಾಸ್ತಿ ಎಷ್ಟು ಕನಸುಗಳು ಬಿದ್ದಿವೆ ಅಂತ ತಿಳಿಸಿ. ತುಂಬ ಜನ ಮನುಷ್ಯರೊಬ್ಬರೇ ಕನಸು ಕಾಣಬಲ್ಲರು ಅಂದ್ಕೊಳ್ತಾರೆ, ಆದರೆ ಪ್ರಾಣಿಗಳು ಸಹ ಕನಸು ಕಾಣಬಲ್ಲವು. ಇದನ್ನು ಹೇಗೆ ಹೇಳಲಾಗಿದೆ ಅಂದರೆ, ತುಂಬ ಪ್ರಾಣಿಗಳ ಮೇಲೆ ಸ್ಟಡಿ ಮಾಡಿದರೆ ಅವು ಮಲಗಿದ್ದಾಗ, ಮನುಷ್ಯರು ಮಲಗಿ ಕನಸು ಕಾಣುವಾಗ ಯಾವ ರೀತಿ ಬ್ರೈನ್ ವೇವ್ಸ್ ಇರುತ್ತೋ ಅವುಗಳಿಂದ ಕೂಡ ಅದೇ ರೀತಿ ಬ್ರೈನ್ ವೇವ್ಸ್ ಬಂದಿವೆ. ಇದರಿಂದ ಪ್ರಾಣಿಗಳು ಕೂಡ ಕನಸು ಕಾಣ್ತವೆ ಅಂತ ಪ್ರೂವ್ ಆಗಿದೆ. ಕೆಲವೊಂದ್ಸಲ ನಾವು ಕನಸು ಕಾಣುವಾಗ ಆ ಕನಸು ರಿಯಲ್ ಲೈಫ್ನಲ್ಲಿ ನಡೆಯೋ ಬದಲಾವಣೆಗಳಿಗೆ ತಕ್ಕಂತೆ ಬದಲಾಗ್ತಾ ಇರುತ್ತೆ. ಅಂದರೆ ನೀವು ಮಲಗಿದ್ದಾಗ ನಿಮ್ಮ ಮನೆ ಮುಂದೆ ಯಾರಾದರೂ ಕಾರ್ ಹಾರನ್ ಹಾಕಿದರೆ ನಿಮ್ಮ ಕನಸಲ್ಲಿ ಕೂಡ ಸಡನ್ನಾಗಿ ಒಂದು ಕಾರ್ ಬಂದಿರುತ್ತೆ. ಮತ್ತು ನಿಮ್ಮ ಫ್ರೆಂಡ್ ಯಾರಾದರೂ ನೀವು ಮಲಗಿದ್ದಾಗ ಪಿನ್ನಿಂದ ಮೆಲ್ಲಗೆ ಚುಚ್ಚಿದ್ರೆ ನಿಮಗೆ ಕನಸಲ್ಲಿ ಹಾವು ಕಚ್ಚಿದಂತ ಆಗ್ಬೋದು. ಈ ರೀತಿ ಆಗೋದು ನಾವು ಗಾಢ ನಿದ್ರೆಯಲ್ಲಿ ಇದ್ದಾಗ ಮಾತ್ರ. ಪುರುಷ ಮತ್ತು ಮಹಿಳೆಯರಿಗೆ ಬೀಳೋ ಕನಸುಗಳಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಪುರುಷರಿಗೆ ತಮ್ಮ ಕನಸಿನಲ್ಲಿ ಬರೋ ವ್ಯಕ್ತಿಗಳು ಜಾಸ್ತಿ ಜನ ಪುರುಷರೇ ಇರ್ತಾರೆ, ಮಹಿಳೆಯರು ಬರೋದು ತುಂಬ ಕಡಿಮೆ. ಆದರೆ ಮಹಿಳೆಯರ ಕನಸಲ್ಲಿ ಪುರುಷರು ಮತ್ತು ಮಹಿಳೆಯರು ಈಕ್ವಲ್ ಸಂಖ್ಯೆಯಲ್ಲಿ ಕಾಣ್ತಾರೆ. ಇನ್ನೊಂದು ವ್ಯತ್ಯಾಸ ಏನಂದರೆ, ಪುರುಷರು ಕನಸಲ್ಲಿ ತುಂಬ ಬೇಗ ನಿರ್ಧಾರಗಳನ್ನು ತಗೊಳ್ತಾರಂತೆ. ಅಂದರೆ ಉದಾಹರಣೆಗೆ ಒಂದು ಬೆಟ್ಟದ ಮೇಲಿಂದ ಹಾರೋ ಪರಿಸ್ಥಿತಿ ಬಂದರೆ ಹಾರಿ ಬಿಡ್ತಾರೆ. ಆದರೆ ಮಹಿಳೆಯರು ಬೆಟ್ಟದ ಮೇಲಿಂದ ಹಾರೋ ಪರಿಸ್ಥಿತಿ ಬಂದಾಗ ಹಾರೋದ್ರೊಳಗೆ ಎಚ್ಚರವಾಗುತ್ತೆ ಅಥವಾ ಆ ಸಂದರ್ಭನೇ ಬದಲಾಗಿ ಬಿಡುತ್ತೆ. ಈ ಬೆಟ್ಟದ ಮೇಲಿಂದ ಹಾರೋದು ಕೇವಲ ಎಕ್ಸಾಂಪಲ್ ಮಾತ್ರ, ಇದೇ ನಿಜ ಅಲ್ಲ. ಇದೆಷ್ಟು ನಿಜನೋ ಗೊತ್ತಿಲ್ಲ, ಆದರೆ ಕೆಲವು ಸರ್ವೆಗಳ ಪ್ರಕಾರ ಈ ಪ್ರಪಂಚದಲ್ಲಿ 18ರಿಂದ 38% ಜನರಿಗೆ ಮುಂದೆ ಆಗೋ ಸನ್ನಿವೇಶಗಳನ್ನು ಕನಸಲ್ಲಿ ಮೊದಲೇ ಕಾಣ್ತಾರೆ. ಅಂದರೆ ರಿಯಲ್ ಲೈಫ್ನಲ್ಲಿ ಆಗೋದು ಮೊದಲೇ ಕನಸಲ್ಲಿ ಬಂದಿರುತ್ತೆ. ಇಂಥ ಡ್ರೀಮ್ಸ್ಗೆ ಪ್ರೀಕಗ್ನಿಷನ್ ಡ್ರೀಮ್ಸ್ ಅಂತ ಕರೀತಾರೆ. ನಿದ್ದೆಯಲ್ಲಿ ಗೊರಕೆ ಹೊಡೆಯೋ ವ್ಯಕ್ತಿಗಳಿಗೆ ಕನಸುಗಳು ಬರಲ್ಲ ಅಂತ ಒಂದು ನಂಬಿಕೆ ಇದೆ. ಆದರೆ ಇದಕ್ಕೆ ಸೈಂಟಿಫಿಕ್ ಪ್ರೂಫ್ ಇಲ್ಲ. ಹಾಗಂತ ಇದು ಸುಳ್ಳು ಅಂತ ಹೇಳೋಕ್ಕೂ ಕೂಡ ಸರಿಯಾದ ಪ್ರೂಫ್ಸ್ ಇಲ್ಲ. ದೊಡ್ಡ ಕನಸು ಬರೋದು ಬೆಳಗ್ಗೆ ಹೊತ್ತು. ನಿಮಗೆ ಎಚ್ಚರವಾಗೋ 2-3 ಗಂಟೆಗಳ ಮುಂಚೆ ತುಂಬ ದೊಡ್ಡ ಕನಸುಗಳು ಬರ್ತಾವಂತೆ.
ನಮಗೆ ನಿಜ ಜೀವನದಲ್ಲಿ ಏನಾದರೂ ವಿಚಿತ್ರ ಘಟನೆಗಳು ನಡೆದ್ರೆ ತುಂಬ ಆಶ್ಚರ್ಯವಾಗುತ್ತೆ. ಉದಾಹರಣೆಗೆ, ನಮಗೆ ಇದ್ದಕ್ಕಿದ್ದಂತೆ ಸೂಪರ್ಮ್ಯಾನ್ ಪವರ್ಸ್ ಬಂದರೆ ನಾವು ಅದಕ್ಕೆ ತುಂಬ ಆಶ್ಚರ್ಯ ಪಡ್ತೀವಿ. ಆ ಆಶ್ಚರ್ಯ ಹೇಗಿರುತ್ತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ, ನಿಮಗೆ ಗೊತ್ತು. ಆದರೆ ಕನಸಲ್ಲಿ ಇಂಥ ವಿಚಿತ್ರ ಘಟನೆಗಳು ನಡೆದ್ರೆ ನಿಜ ಜೀವನದಲ್ಲಿ ಆಶ್ಚರ್ಯಪಟ್ಟಷ್ಟು ಆಶ್ಚರ್ಯವಾಗಲ್ವಂತೆ. ಆ ರೀತಿ ಆಶ್ಚರ್ಯಪಡೋ ಸೆನ್ಸಸ್ನ ನಮ್ಮ ಬ್ರೈನ್ ನಾವು ಕನಸು ಕಾಣುವಾಗ ಆಫ್ ಮಾಡಿರುತ್ತಂತೆ. ಆಫ್ ಅಂದರೆ ಸ್ವಿಚ್ ಆಫ್ ಅಲ್ಲ, ಅದು ಬೇರೆ ಥರ. ನಮಗೆ ನಮ್ಮ ಲೈಫ್ನಲ್ಲಿ ತುಂಬ ಕಡಿಮೆ ಸ್ಟ್ರೆಸ್ ಇದ್ದು ತುಂಬ ಸ್ಯಾಟಿಸ್ಫೈಡ್ ಜೀವನವನ್ನು ಅನುಭವಿಸ್ತಿದ್ರೆ ನಮ್ಮ ನಿದ್ದೆಯಲ್ಲಿ ಕೂಡ ತುಂಬ ಸ್ಯಾಟಿಸ್ಫೈಡ್ ಆಗಿರೋ, ತುಂಬ ಪಾಸಿಟಿವ್ ಆಗಿರೋ ಡ್ರೀಮ್ಸ್ ಬರುತ್ತಂತೆ. ಜಾಸ್ತಿ ಭಯಾನಕ ಕನಸುಗಳು ಬೀಳೋದು 3ರಿಂದ 6 ವರ್ಷಗಳೊಳಗಿನ ಮಕ್ಕಳಿಗೆ. ನಂತರ 10 ವರ್ಷಗಳಾಗೋವರೆಗೂ ಭಯಾನಕ ಕನಸುಗಳು ಬೀಳೋದು ಕಡಿಮೆ ಆಗ್ತಾ ಹೋಗುತ್ತಂತೆ. 10 ವರ್ಷಗಳ ನಂತರ ಈ ಭಯಾನಕ ಕನಸುಗಳು ಬೀಳೋದು ತುಂಬ ಕಡಿಮೆ. ಆದರೆ 10 ವರ್ಷಗಳ ನಂತರ ಕೂಡ ಪುರುಷರಿಗಿಂತ ಮಹಿಳೆಯರಿಗೇನೆ ಜಾಸ್ತಿ ಭಯಾನಕ ಕನಸುಗಳು ಬೀಳ್ತಾವಂತೆ. ನಮಗಿರೋ ಕೆಲವೊಂದು ಫೀಲಿಂಗ್ಸ್ನ ಹೊರಗೆ ಹೇಳ್ಕೊಳ್ಳೋಕೆ ಆಗಲ್ಲ. ಅಂಥ ಫೀಲಿಂಗ್ಸ್ ಎಲ್ಲ ಕನಸುಗಳಲ್ಲಿ ದೃಶ್ಯವಾಗಿ ಬರ್ತವೆ. ನಮಗೆ ಆ ಫೀಲಿಂಗ್ ಬಗ್ಗೆ ಗೊತ್ತಿಲ್ಲದಿರೋ ಡೀಟೇಲ್ಸ್ ಕೂಡ ಆ ಕನಸಲ್ಲಿ ಕ್ಲಿಯರ್ ಆಗಿ ಇರ್ತಾವಂತೆ. ನಾವು ನಮಗೆ ಬರೋ ಡ್ರೀಮ್ಸ್ನ ರ್ಯಾಂಡಮ್ ಅನ್ಕೊಳ್ತೀವಿ, ಆದರೆ ಅವನ್ನ ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಕೆಲವು ರೀತಿಯ ಟೆಕ್ನಿಕ್ಸ್ ಇರುತ್ತೆ. ನಿಮ್ಮ ಡ್ರೀಮ್ಸ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ನಿಮಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲ್ಲ. ಆದ್ರಿಂದ ನಿಮ್ಮ ಡ್ರೀಮ್ಸ್ನ ಕಂಟ್ರೋಲ್ ಮಾಡೋ ಟೆಕ್ನಿಕ್ಸ್ನ ನೀವೇ ಕಂಡುಹಿಡಿಬೇಕು. ನಾನು ಕೂಡ ಕೆಲವು ಸಲ ನನಗೆ ಬಂದ ಡ್ರೀಮ್ಸ್ನ ಕಂಟ್ರೋಲ್ ಮಾಡಿದ್ದೀನಿ. ಆದರೆ ಎಲ್ಲ ಡ್ರೀಮ್ಸ್ ಅಲ್ಲ, ಕೆಲವು ಮಾತ್ರ. ಆದರೆ ಅವನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋ ಟೆಕ್ನಿಕ್ ನನಗೆ ಗೊತ್ತಿಲ್ಲ. ಆ ಸಂದರ್ಭಕ್ಕೆ ಆ ರೀತಿ ಆಯಿತು. ಆದರೆ ಇದೇನೋ ಅದ್ಭುತ ಶಕ್ತಿ ಅಲ್ಲ, ಪ್ರಯತ್ನ ಮಾಡಿದರೆ ಸಾಧ್ಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ.